ನಮಸ್ಕಾರ ಸ್ನೇಹಿತರೆ, ಎಲ್ಲ SR TV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾಳೆ ಏಪ್ರಿಲ್ 8ರಂದು ಅಮಾವಾಸ್ಯೆ ಪ್ಲಸ್ ಗ್ರಹಣ ಒಟ್ಟೊಟ್ಟಿಗೆ ಬಂದಿದೆ. ನಾಳೆ ಯಾರು ಈ ಎರಡು ವಸ್ತುಗಳನ್ನ ಮನೆಗೆ ತಂದ್ಕೋತಾರೋ ಅವರ ಜಾತಕನೇ ಬದಲಾಗುತ್ತೆ, ಅದೃಷ್ಟ ಕುಲಾಯಿಸುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಅವರ ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆ ಊರ್ತಾಳೆ, ಎಂದೂ ತರಗದಂತ ಐಶ್ವರ್ಯನ ಕೊಡ್ತಾಳೆ. ಈ ವಿಡಿಯೋದಲ್ಲಿ ನಾನು 5 ವಸ್ತುಗಳ ಬಗ್ಗೆ ಹೇಳ್ತೀನಿ. ಅವೆಲ್ಲ ತಂದುಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ 2 ಮುಖ್ಯವಾದ ವಸ್ತುಗಳ ಬಗ್ಗೆ ಹೇಳ್ತೀನಿ. ಅದನ್ನ ಮಾತ್ರ ನೀವು ಮರೀದಂಗೆ ನಾಳೆ ಮನೆಗೆ ತಂದ್ಕೋಬೇಕು. ಏಪ್ರಿಲ್ 8ನೇ ತಾರೀಕು ಸೋಮವಾರ, ಅದೇ ದಿನದಂದು ಅಮಾವಾಸ್ಯೆ ಪ್ಲಸ್ ಗ್ರಹಣ ಒಟ್ಟಿಗೆ ಬಂದಿದೆ. ಸೋಮವಾರ ಅಮಾವಾಸ್ಯೆ ಬಂದ್ರೆ ಅದನ್ನ ಸೋಮಾವತಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ ಅಂದ್ರೆ ಶಿವನಿಗೆ ತುಂಬಾನೇ ಇಷ್ಟ. ಇದೇ ದಿನಾನೇ ಗ್ರಹಣ ಕೂಡ ಬಂದಿದೆ. ಸಾಮಾನ್ಯವಾಗಿ ನಾವು ಗ್ರಹಣನ ಅಪಶಕುನ ಅಂತ ಭಾವಿಸ್ತೀವಿ. ಆದ್ರೆ ಅಮಾವಾಸ್ಯೆ ಪ್ಲಸ್ ಗ್ರಹಣ ಒಂದೇ ದಿನ ಬಂದಿರೋದ್ರಿಂದ ಈ ದಿನ ತುಂಬಾನೇ ಪವರ್ಫುಲ್. ಅದರ ಜೊತೆ ಯುಗಾದಿ ಹಬ್ಬದ ಹಿಂದಿನ ದಿನ ಬೇರೆ ಇದು ಬಂದಿರೋದ್ರಿಂದ ಈ ದಿನಕ್ಕೆ ಇನ್ನಷ್ಟು ಹೆಚ್ಚಿನ ಮಹತ್ವ ಇದೆ. ಯಾವಾಗಲೂ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಹಬ್ಬಗಳಿಗೆ ಹಿಂದಿನ ದಿನ ಅಮಾವಾಸ್ಯೆ ಬಂದ್ರೆ ಅಂತೂ ಆ ಅಮಾವಾಸ್ಯೆಗೆ ತುಂಬಾನೇ ಶಕ್ತಿ ಇರುತ್ತೆ. ಈ ರೀತಿ ಗ್ರಹಣ ಪ್ಲಸ್ ಅಮಾವಾಸ್ಯೆ ಒಟ್ಟಾಗಿ ಹಬ್ಬದ ಹಿಂದಿನ ದಿನ ಯಾವಾಗಲೂ 380 ವರ್ಷಗಳ ಹಿಂದೆ ಬಂದಿತ್ತು, ಮತ್ತೆ ಈಗ ಬಂದಿದೆ. ನಾಳೆ ಗ್ರಹಣ ರಾತ್ರಿಲಿ ಬಂದಿದೆ, ಹಾಗಾಗಿ ಅಷ್ಟೊಂದು ಎಫೆಕ್ಟ್ ಇರಲ್ಲ. ಆದರೂ ಕೂಡ ಸ್ವಲ್ಪ ಎಫೆಕ್ಟ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಗ್ರಹಣದ ಎಫೆಕ್ಟ್ ಅಂದ್ರೆ ವಿಷಕಿರಣಗಳು ನಿಮ್ಮ ಮನೆಯ ಮೇಲೆ ಬೀಳಬಾರ್ದು ಅಂದ್ರೆ ಬೇವಿನ ಎಲೆ ಅಥವಾ ಅರಳಿ ಮರದ ಎಲೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತೋರಣವಾಗಿ ಕಟ್ಟಿ, ಅಥವಾ ಬಾಗಿಲಿನ 2 ಮೂಲೆಯಲ್ಲಾದ್ರೂ ಇಡ್ಬೋದು. ಹೆಚ್ಚಿನ ಎಲೆಗಳೇನಾದ್ರೂ ಉಳಿದಿದ್ರೆ ಕಿಟಕಿಗಳಿಗೂ ಕೂಡ ಕಟ್ಬಿಡಿ. ಗ್ರಹಣ ರಾತ್ರಿ ಬರ್ತಿರೋದ್ರಿಂದ ಅಷ್ಟೊಂದು ಎಫೆಕ್ಟ್ ನಮ್ಮ ಮೇಲೆ ಬೀಳಲ್ಲ ಅಂತ ಪಂಡಿತರು ಹೇಳ್ತಿದ್ದಾರೆ. ಇನ್ನು ಅಮಾವಾಸ್ಯೆ ವಿಷಯಕ್ಕೆ ಬಂದ್ರೆ, ಅಮಾವಾಸ್ಯೆ ಅಂದ್ರೆ ಲಕ್ಷ್ಮೀದೇವಿಗೆ ತುಂಬಾನೇ ಇಷ್ಟ, ಅದು ಎಲ್ರಿಗೂ ಗೊತ್ತು. ಹಾಗಾಗಿ ಅಮಾವಾಸ್ಯೆ ದಿನ ಲಕ್ಷ್ಮೀದೇವಿ ಇಷ್ಟಪಡುವಂತ ಕೆಲಸಗಳನ್ನ ಮಾಡಿ, ಅವರು ಇಷ್ಟಪಡುವಂತ ವಸ್ತುಗಳನ್ನ ಮನೆಗೆ ತಂದ್ಕೊಂಡ್ರೆ ಲಕ್ಷ್ಮೀದೇವಿ ಅನುಗ್ರಹ ಶಾಶ್ವತವಾಗಿ ಪಡ್ಕೋಬಹುದು. ಏಪ್ರಿಲ್ 8ನೇ ತಾರೀಕು ಅಂದ್ರೆ ನಾಳೆ ನೀವು ಮನೆಗೆ ತರಬೇಕಾದ ವಸ್ತುಗಳು ಯಾವುದು ಅಂದ್ರೆ, ಮೊದಲನೆಯದು ಉಪ್ಪು.
ಒಂದು ಕಲ್ಲುಪ್ಪು ಪ್ಯಾಕೆಟನ್ನ ಮನೆಗೆ ತನ್ನಿ. ಉಪ್ಪು ಪ್ಯಾಕೆಟ್ ಮನೆಗೆ ತಂದ್ರೆ ಸಾಕ್ಷಾತ್ ಲಕ್ಷ್ಮೀದೇವಿನೇ ನೀವು ಮನೆಗೆ ತಂದಂತಾಗುತ್ತೆ. ನೀವು ತಂದ ಉಪ್ಪನ್ನ ಒಂದು ಚಿಕ್ಕ ಕಪ್ನಲ್ಲಿ ಸ್ವಲ್ಪ ಹಾಕಿ ಅದರೊಳಗೆ 11 ರೂಪಾಯಿ ಕಾಸುಗಳನ್ನು ಇಟ್ಟು ಲಕ್ಷ್ಮೀದೇವಿ ಫೋಟೋ ಮುಂದೆ ಇಡಿ. 11 ರೂಪಾಯಿ ಅಂದ್ರೆ ಎಲ್ಲ ಚಿಲ್ಲರೆ ಕಾಸಿರ್ಬೇಕು. 10 ರೂಪಾಯಿ ನೋಟು ಇಲ್ಲ 5 ರೂಪಾಯಿ ನೋಟು ಇಡೋಕ್ ಹೋಗ್ಬೇಡಿ. ನೀವು ಯಾವುದಾದ್ರೂ ದೊಡ್ಡ ವಸ್ತು ಅಂದ್ರೆ ಹೆಚ್ಚು ಬೆಲೆ ಬಾಳುವಂತ ವಸ್ತು ಕೊಂಡ್ಕೊಳ್ಳೋವಾಗ ಈ ಉಪ್ಪಿನಲ್ಲಿ ಇಟ್ಟಿರುವಂತ ದುಡ್ಡು ಕೂಡ ಆ ದುಡ್ಡಿಗೆ ಆ್ಯಡ್ ಮಾಡಿ ಕೊಟ್ರೆ ನೀವು ಕೊಂಡ್ಕೊಳ್ಳುವಂತ ವಸ್ತು ಬೇಗ ಹಾಳಾಗದೆ ಹೆಚ್ಚು ಕಾಲ ನಿಮ್ಮತ್ರ ಉಳಿಯುತ್ತೆ. ಅಮಾವಾಸ್ಯೆ ಹಾಗೂ ಗ್ರಹಣ ಮುಗಿದ ನಂತರ ಒಂದು ಹಿಡಿ ಉಪ್ಪನ್ನ ಮನೆಗೆ ದೃಷ್ಟಿ ತೆಗೆದು ಹೊರಗಡೆ ಚೆಲ್ಲಬೇಕು. ಹಾಗೆ ಮನೆಯಲ್ಲಿರೋ ಮಕ್ಕಳು ಮರಿ ಎಲ್ಲರೂ ಕೂಡ ಉಪ್ಪಿಂದ ದೃಷ್ಟಿ ತಗೊಂಡು ಅದನ್ನ ಹೊರಗೆ ಚೆಲ್ಲಬಹುದು ಅಥವಾ ನೀರಲ್ಲಾದ್ರೂ ಬೆರೆಸ್ಬೋದು. ಇನ್ನು ಎರಡನೇ ವಸ್ತು ಅರಿಶಿನ. ಅಮಾವಾಸ್ಯೆ ದಿನ ಅರಿಶಿನ ಮನೆಗೆ ತಂದ್ರೆ ಲಕ್ಷ್ಮೀದೇವಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾಳೆ. ತುಂಬಾ ವರ್ಷಗಳಿಂದ ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ಆಗಿಲ್ಲ ಅಂತ ನೀವೇನಾದ್ರೂ ಚಿಂತೆ ಮಾಡ್ತಿದ್ರೆ ಈ ದಿನ ಅರಿಶಿನ ತರೋದ್ರಿಂದ ಬೇಗನೆ ನಿಮ್ಮ ಮನೆಯಲ್ಲೊಂದು ಶುಭ ಕಾರ್ಯ ನಡೆಯುತ್ತೆ. ಅರಿಶಿಣದಿಂದ ಚಿಕ್ಕದಾಗಿ ಒಂದು ಗಣೇಶನನ್ನ ತಯಾರಿಸಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಆಗ ಯಾವ್ದಾದ್ರೂ ವಿಘ್ನ ಇದ್ರೆ ಹೊರಟೋಗುತ್ತೆ. ಮಾರನೇ ದಿನ ಆ ವಿನಾಯಕನನ್ನ ನೀರಲ್ಲಿ ಬೆರೆಸಿ ಗಿಡಗಳಿಗೆ ಹಾಕಿ. ಇನ್ನು ಒಂದು ಬೌಲ್ನಲ್ಲಿ ಸ್ವಲ್ಪ ನೀರ್ ಹಾಕಿ ಅದರಲ್ಲಿ ಒಂಚೂರು ಅರಿಶಿನ ಹಾಗೂ ಕಲ್ಲುಪ್ಪನ್ನ ಬೆರೆಸಿ ರಾತ್ರಿ ಇಡೀ ಆ ನೀರನ್ನ ಹಾಲ್ನಲ್ಲಿ ಇಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನ ಹೊರಗಡೆ ಚೆಲ್ಬಿಡಿ. ಆ ರೀತಿ ಮಾಡಿದ್ರೆ ನಿಮ್ ಮನೆ ದುರದೃಷ್ಟ ಎಲ್ಲ ಕೂಡ ಹೊರಗಡೆ ಹೊರಟೋಗುತ್ತೆ. ಮೂರನೇ ವಸ್ತು ಯಾಲಕ್ಕಿ. ಗಮ್ ಅನ್ನೋ ಪದಾರ್ಥಗಳಂದ್ರೆ ಲಕ್ಷ್ಮೀದೇವಿಗೆ ತುಂಬಾನೇ ಇಷ್ಟ. ಈ ಏಲಕ್ಕಿ, ಕರ್ಪೂರ, ಲವಂಗ ಇವೆಲ್ಲ ಕೂಡ ಲಕ್ಷ್ಮೀದೇವಿ ಫೇವ್ರೆಟ್ ಐಟಮ್ಸ್. ಏಲಕ್ಕಿನ ನೀವು ನಾಳೆ ಮನೆಗೆ ತಂದ್ರೆ ನೀವು ದುಡ್ಡಿನ ಸಮಸ್ಯೆಯಿಂದ ಏನಾದ್ರೂ ಒದ್ದಾಡ್ತಾ ಇದ್ರೆ, ಅಂದ್ರೆ ದುಡ್ಡು ಬರ್ತಿಲ್ಲ ಅಂತಾನೋ ಬಂದಿರೋ ದುಡ್ಡು ಉಳಿತಿಲ್ಲ ಅಂತಾನೋ ಒದ್ದಾಡ್ತಾ ಇದ್ರೆ ಒಂದು ಚಿಕ್ಕ ಏಲಕ್ಕಿ ಪ್ಯಾಕೆಟನ್ನ ಮನೆಗೆ ತಂದ್ಕೊಳ್ಳಿ. ಅದರಲ್ಲಿ 11 ಏಲಕ್ಕಿಗಳನ್ನ ತಗೊಂಡು ದೇವರ ಪೂಜೆ ಹಾಗೂ ನೈವೇದ್ಯ ಮುಗಿದ ನಂತರ ನಿಮ್ಮ ಕೋರಿಕೆ ಏನೇನಿದೆ ಅಂತ ಮನ್ಸಲ್ಲಿ ಹೇಳ್ಕೊಂಡು ಆಮೇಲೆ ಆ 11 ಏಲಕ್ಕಿಗಳನ್ನ ಲಕ್ಷ್ಮೀದೇವಿ ಫೋಟೋ ಮುಂದೆ ಇಟ್ಬಿಡಿ. ಮಾರನೇ ದಿನ ಆ ಏಲಕ್ಕಿಯಲ್ಲಿ ಒಂದನ್ನ ಬೀರೋ ಒಳಗೆ ದುಡ್ಡಿಡೋ ಹತ್ರ ಇಡಿ. ಇನ್ನ ಮನೆಯಲ್ಲಿ ಎಲ್ರ ಪರ್ಸೊಳಗೂ ಒಂದೊಂದು ಏಲಕ್ಕಿನ ಇಟ್ಕೊಳ್ಳಿ. ಹಾಗೆ ಉಳಿದಿರೋ ಏಲಕ್ಕಿಗಳನ್ನ ಅಡುಗೆಗೆ ಉಪಯೋಗಿಸಿ, ಸಸ್ಯಾಹಾರಕ್ಕೆ ಮಾತ್ರ ಬಳಸಬೇಕು. ಇನ್ನು ನಾಲ್ಕನೇ ಪದಾರ್ಥ ಬೆಲ್ಲ. ನಾಳೆ ಬೆಲ್ಲ ತಂದ್ರೆ ಬೇಗನೆ ನೀವು ಚಿನ್ನ ಕೊಂಡ್ಕೋತೀರಿ. ಆ ಬೆಲ್ಲದಿಂದ ಲಕ್ಷ್ಮೀದೇವಿಗೆ ಎಷ್ಟೋ ಇಷ್ಟ ಆಗಿರುವಂತ ಸಿಹಿ ಪೊಂಗಲ್ ತಯಾರಿಸಿ ನೈವೇದ್ಯ ಮಾಡಿ.
ಐದನೇ ಪದಾರ್ಥ ಸಕ್ಕರೆ. ನಾಳೆ ಸಕ್ಕರೆ ತರೋದ್ರಿಂದ ವರ್ಷ ಇಡೀ ಸಿಹಿ ವಾರ್ತೆಗಳನ್ನ ಮಾತ್ರ ಕೇಳ್ತೀರಿ. ಸಕ್ಕರೆಯಿಂದ ಪಾಯಸ ತಯಾರಿಸಿ ನೈವೇದ್ಯ ಮಾಡಿ. ಇಲ್ಲ ಅಂದ್ರೆ ಹೇಗೋ ಒಂದು ಗ್ಲಾಸ್ನಲ್ಲಿ ದೇವ್ರ ಮುಂದೆ ಹಾಲು ಇಟ್ಟೇ ಇಡ್ತೀರಾ. ಆ ಹಾಲ್ನಲ್ಲೇ ಸ್ವಲ್ಪ ಸಕ್ಕರೆ ಬೆರೆಸಿಡಿ. ಇದೇ ಸ್ನೇಹಿತರೆ 5 ಪದಾರ್ಥಗಳು. ಸಾಧ್ಯವಾದ್ರೆ ಈ 5 ಪದಾರ್ಥಗಳನ್ನ ಕೂಡ ಮನೆಗೆ ತರೋಕೆ ಟ್ರೈ ಮಾಡಿ. 100 ರೂಪಾಯಿ ಇಟ್ಟರೆ ಈ 5 ಪದಾರ್ಥಗಳು ಕೂಡ ಕೊಂಡ್ಕೋಬೋದು. ಆಗಿಲ್ಲ ಅನ್ನೋರು ನಾನು ಮೊದಲೇ ಹೇಳದ್ನಲ್ಲ, 2 ತರಲೇಬೇಕಾದ ಮುಖ್ಯವಾದ ಪದಾರ್ಥಗಳು ಅಂತ. ಅದರಲ್ಲಿ ಮೊದಲನೇದು ಕಲ್ಲುಪ್ಪು, ಇದು ತಪ್ಪದೇ ತರಬೇಕು. ಎರಡನೇದು ಅರಿಶಿನ ಅಥವಾ ಏಲಕ್ಕಿ. ಈ ಎರಡರಲ್ಲಿ ಯಾವುದೋ ಒಂದನ್ನ ಖಂಡಿತ ತರಬೇಕು. ಇನ್ನು ಉಳಿದಿರೋ ಪದಾರ್ಥಗಳು ನಿಮ್ಮಿಷ್ಟ. ನೀವು ಮನೆಗೆ ತಂದಿರೋ ಪದಾರ್ಥಗಳನ್ನ ದೇವರ ಮುಂದೆ ಇಡೋಕೆ ಹೇಳ್ದೆ ತಾನೆ, ಪೂಜೆ ಆದ್ಮೇಲೆ ನೀವು ಆ ಪದಾರ್ಥಗಳನ್ನ ಅಡುಗೆಯಲ್ಲಿ ಬಳಸ್ಕೋಬೇಕಾಗುತ್ತೆ. ಆಗಲೇ ಸಂಪೂರ್ಣ ಫಲ ಪಡ್ಕೋಬೋದು. ನಿಮ್ಮ ಇಡೀ ಮನೆಗೂ ಆ ಫಲ ಸಿಗುತ್ತೆ. ಇದರ ಜೊತೆ ಇನ್ನೊಂದು ಮುಖ್ಯವಾದ ಕೆಲಸ ಕೂಡ ಮಾಡಬೇಕು. ಅದೇ ಲಕ್ಷ್ಮೀ ದೇವಿಗೆ ತುಪ್ಪದಿಂದ ದೀಪ ಹಚ್ಚಬೇಕು. ಆ ದೀಪದೊಳಗೆ ಒಂದು ಏಲಕ್ಕಿಯನ್ನ ಕೂಡ ಹಾಕಬೇಕು. ಇದು ಬರೀ ಈ ಒಂದು ಅಮಾವಾಸ್ಯೆಗೆ ಮಾತ್ರ ಅಲ್ಲ, ಪ್ರತಿ ಅಮಾವಾಸ್ಯೆಗೂ ಈ ಕೆಲಸ ನೀವು ತಪ್ಪದೆ ಮಾಡಬೇಕು. ನೀವು ಒಂದು ಅಮಾವಾಸ್ಯೆಗೆ ಮಾಡಿ ಅಯ್ಯೋ ಏನೂ ಉಪಯೋಗ ಆಗಿಲ್ಲ, ಇದೆಲ್ಲ ಟೈಮ್ ವೇಸ್ಟ್ ಅನ್ಕೋಬೇಡಿ. ಒಂದೇ ಸಲ ಏನೂ ಕೂಡ ಆಗಲ್ಲ. ತಿಂಗಳಿಗೆ ಒಂದು ಅಮಾವಾಸ್ಯೆ ಬರುತ್ತೆ ಅಲ್ವಾ? ಪ್ರತಿ ಅಮಾವಾಸ್ಯೆಗೂ ಉಪ್ಪಿನ ಪ್ಯಾಕೆಟ್ ಮಾತ್ರ ಪಕ್ಕಾ ತರಬೇಕು. ಹಾಗೆ ತುಪ್ಪ ಏಲಕ್ಕಿಯ ದೀಪ ಹಚ್ಚಬೇಕು. ಆದರೆ ಈ ಅಮಾವಾಸ್ಯೆ ಸ್ವಲ್ಪ ಸ್ಪೆಷಲ್, 380 ವರ್ಷಗಳ ನಂತರ ಬರ್ತಿದೆ. ಹಾಗಾಗಿ ಈ ದಿನ ನೀವು ನಾನು ಹೇಳಿದಂಥ ಎಲ್ಲ ಪರಿಹಾರಗಳನ್ನ ತಪ್ಪದೆ ಮನೆಯಲ್ಲಿ ಮಾಡ್ಕೊಳ್ಳಿ. ಬರೀ ಈ ವಸ್ತುಗಳನ್ನ ಮಾತ್ರ ತಂದ್ರೆ ಸಾಲದು. ಈ ದಿನ ಮನೆ ಕ್ಲೀನ್ ಮಾಡ್ಕೋಬೇಕು, ದೇವರ ಫೋಟೋಗಳನ್ನ ಶುಭ್ರಪಡಿಸ್ಕೋಬೇಕು, ಮನೆಯಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡಬೇಕು, ಅರಿಶಿಣ ನೀರನ್ನ ಮನೆ ಇಡೀ ಚಿಮುಕಿಸ್ಬೇಕು, ಶುಭ್ರವಾದ ಬಟ್ಟೆಗಳನ್ನ ಮಾತ್ರನೇ ಹಾಕ್ಕೋಬೇಕು. ಹಾಗೆ ಯಾರ ಮೇಲೂ ಚಾಡಿ ಹೇಳ್ದೆ, ಹೊಟ್ಟೆ ಉರಿ ಪಡದೆ, ಕೋಪ ಮಾಡ್ಕೊಳ್ದೆ ನಿಮ್ ಕೆಲ್ಸ ನೀವು ಮಾಡ್ಕೊಳ್ತಾ ಹೋಗ್ಬೇಕು. ನಿಮ್ ತಲೆ ಕೆಡ್ಸೋಕೆ ಯಾರೆಷ್ಟೇ ಟ್ರೈ ಮಾಡಿದ್ರೂ ಕೂಡ ನೀವು ಮಾತ್ರ ತಲೆ ಕೆಡ್ಸ್ಕೊಳ್ದೆ ಆರಾಮಾಗಿರಿ. ಅಮಾವಾಸ್ಯೆ ಅನ್ನೋದು ಕೆಲವ್ರಿಗೆ ಆಗ್ಬರಲ್ಲ. ಅವತ್ತು ಏನೋ ಒಂದು ಎಡವಟ್ಟು ಮಾಡ್ಕೋತಾರೆ, ಆಕ್ಸಿಡೆಂಟ್ಸ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಗ್ರಹಣ ಯಾರಿಗೂ ಆಗ್ಬರಲ್ಲ. ನಾಳೆ ಎರಡೂ ಕೂಡ ಒಟ್ಟಿಗೆ ಬರ್ತಿದೆ. ಹಾಗಾಗಿ ಇಂಪಾರ್ಟೆಂಟ್ ಕೆಲಸ ಇದ್ರೆ ಮಾತ್ರ ಹೊರಗೋಗಿ, ಇಲ್ಲ ಅಂದ್ರೆ ಮನೆಯಲ್ಲೇ ರೆಸ್ಟ್ ತಗೊಳ್ಳಿ. ಕೋಪ ಮಾಡ್ಕೋಬೇಡಿ. ಕೋಪದಿಂದ ಎಷ್ಟೋ ಅನಾಹುತಗಳು ನಡೆಯುತ್ತೆ. ಕೋಪ ಜಾಸ್ತಿ ಇರೋರು ಸಾಧ್ಯವಾದ್ರೆ ನಾಳೆ ಮೌನವ್ರತ ಮಾಡ್ಬಿಡಿ, ಎಲ್ರಿಗೂ ಒಳ್ಳೇದು. ಇಷ್ಟೇ ಸ್ನೇಹಿತರೆ, ಎಲ್ಲ ಹೇಳಿದೀನಿ ಅನ್ಕೋತಾ ಇದ್ದೀನಿ. ನಿಮಗೆ ಇನ್ನೇನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ.
ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.